ಇದ್ರಲ್ಲಿ ನಾವು ಏನ್ ಮಾಡೋಣ ಅಂದ್ರೆ ಕೆಂಪು ಬಣ್ಣದ ಬಗ್ಗೆ ಪರಿಚಯ ಮಾಡೋಣ. ಹಾ, ನಿನ್ನೆ ಕೆಂಪು ಅಭಿನಯ ಗೀತೆ ಮಾಡಿದ್ವಿಲ್ಲ ಬಣ್ಣಗಳ ಬಗ್ಗೆ, ಇವತ್ತ ಕೆಂಪು ಬಣ್ಣದ ಬಗ್ಗೆ ಪರಿಚಯ ಮಾಡೋಣ. ರೋಹಿತ, ಇದು ಯಾವ ಬಣ್ಣ? ಈ ಚೀಲದ ಬಣ್ಣ ಯಾವುದು? ಕೆಂಪು. ಇಲ್ಲಿ ಏನಂತ ಬರ್ತೈತಿ ವಿನಾಯಕ? ಹಾ, ಏನಂತ ಬರ್ತೈತಿ ವಿನಾಯಕ? ಕೆಂಪು. ಸಾನು, ಇಲ್ಲಿ ಏನಂತ ಬರ್ತೈತಿ? ಕೆಂಪು. ಹಾ, ಈ ಕೆಂಪು ಚೀಲದಲ್ಲಿ ಯಾವ ವಸ್ತುಗಳದ ನೋಡೋಣ.
ಏಯ್, ಕಾಲ್ ತೆಗಿ.
ಈ ಇದ್ರ ಈ ಚೀಲದಲ್ಲಿ ಯಾವ ಬಣ್ಣದ ವಸ್ತುಗಳದಾವ ನೋಡೋಣ. ಹ್ಮ್ ಇದೇನು?
ಕೆಂಪು ಬಣ್ಣ.
ಹಾ, ಯಾವ ಬಣ್ಣದ ಐತಿ ಇದು ವಸ್ತು? ಕೆಂಪು ಬಣ್ಣದ ಐತಿ ವಸ್ತು. ಆಕಾರ ಹೇಳ್ಬೇಡ, ಬಣ್ಣ ಅಷ್ಟೇ ಹೇಳು. ಹ್ಮ್. ಈ ವಸ್ತು ಯಾವ ಬಣ್ಣ ಐತಿ? ಕೆಂಪು. ಹಾ, ಇದು ಪೊಣ್ಸಾಕ್ ಮಣಿ ಯೂಸ್ ಮಾಡ್ತೀವಲ್ಲ, ಹಾ, ಇದು ಕೆಂಪು. ಇದೇನು? ಮರದ ತುಂಡು. ಇದು ಇದು ಬಣ್ಣ ಯಾವ್ದೈತಿ? ಕೆಂಪು. ಹಾ, ಇದೇನು? ಪೆನ್ನು. ಯಾವ ಬಣ್ಣದ ಪೆನ್ ಇದು? ಹಾ, ಕೆಂಪ್ ಕೆಂಪು ಬಣ್ಣದ ನಾವು ಬ- ಬರಿತೀವಲ್ಲ, ಬರೆಯೋದು ಕೆಂಪು ಬಣ್ಣದ ಪೆನ್ನು. ಹ್ಮ್. ಇದೇನು? ಹ್ಮ್.